ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷ, ದ್ವಾದಶಿ, ಆಶ್ಲೇಷ ನಕ್ಷತ್ರ, ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ. ಮುಖ್ಯಾಂಶಗಳು. ನೂತನ ರಸ್ತೆ ಉದ್ಘಾಟನೆ. ಸುದ್ದಿಯ ವಿವರ. ಪಟ್ಟಣಕ್ಕೆ ಸಮೀಪದ ಅಕ್ರವಳ್ಳಿಯ ಭಾರತೀನಗರ ಮತ್ತು ಬನಶಂಕರಿ ಬಡಾವಣೆಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯನ್ನು ಬಡಾವಣೆಯ ನಿವಾಸಿಗಳೇ ಬಂಡವಾಳ ಕ್ರೋಢೀಕರಿಸಿ ಗುಣಮಟ್ಟದ ಡಾಂಬರು ರಸ್ತೆ ನಿರ್ಮಿಸಿಕೊಂಡು ಸೋಮವಾರ ನೂತನ ರಸ್ತೆಯನ್ನು ಉದ್ಘಾಟಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿಗೆ ಸಮೀಪವಿರುವ ಬಡಾವಣೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಭತ್ತದ ಗದ್ದೆಯಾಗಿದ್ದ ಈ ಪ್ರದೇಶ ನಿವೇಶನವಾಗಿ ಮಾರ್ಪಾಡು ಮಾಡಲಾಗಿತ್ತು. ಮುಖ್ಯ ರಸ್ತೆ ಸಹಿತ ಮನೆಗಳಿಗೆ ಸಂಪರ್ಕಿಸುವ ರಸ್ತೆ ಕೆಸರು ಗುಂಡಿಯಿಂದ ಕೂಡಿದ್ದು ಸಂಚಾರಕ್ಕೆ ಅಯೋಗ್ಯವಾಗಿತ್ತು. ಮೂಲಸೌಕರ್ಯ ವಂಚಿತವಾಗಿರುವ ಬಡಾವಣೆಗೆ ಗ್ರಾಮ ಪಂಚಾಯಿತಿಯಿಂದ ಬೀದಿ ದೀಪ ಮಾತ್ರ ಕಲ್ಪಿಸಲಾಗಿದ್ದು, ಕುಡಿಯುವ ನೀರಿನ ವ್ಯವಸ್ಥೆ ಇನ್ನೂ ಲಭ್ಯವಾಗಿಲ್ಲ. ಗ್ರಾಮ ಪಂಚಾಯಿತಿ ಈ ವರ್ಷ ಚರಂಡಿ ನಿರ್ಮಾಣಕ್ಕಾಗಿ ಎರಡು ಲಕ್ಷ ರೂಪಾಯಿ ಅನುದಾನದ ಕೆಲಸ ಹೊರತುಪಡಿಸಿದರೆ ರಸ್ತೆಗಾಗಿ ಅನುದಾನ ನೀಡಿಲ್ಲ ಎಂದು ಬಡಾವಣೆ ನಿವಾಸಿಗಳ ಆರೋಪವಾಗಿದೆ. ಮುಖ್ಯ ರಸ್ತೆಯನ್ನು ಸುಸಜ್ಜಿತವಾಗಿ ನಿರ್ಮಿಸಲು ಪಣ ತೊಟ್ಟ ನಿವಾಸಿಗಳು ಹದಿನೈದು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ ದೇಣಿಗೆ ಸಂಗ್ರಹಣ ಮಾಡಿ ಇನ್ನೂರ ಎಂಬತ್ತಾರು ಮೀಟರ್ ರಸ್ತೆ ನಿರ್ಮಾಣವಾಗಿದ್ದು, ಇನ್ನೂ ಮುನ್ನೂರ ಮೂವತ್ತು ಮೀಟರ್ ರಸ್ತೆ ನಿರ್ಮಿಸಲು ಸಿದ್ಧತೆ ನಡೆಸಲಾಗಿದೆ. ನೂತನ ರಸ್ತೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಎಸ್ ಮಹೇಶ್, ದಿನೇಶ್ ಶೆಟ್ಟಿ, ಕೇಶವ್, ಮಧುರಾ, ಸವಿತಾ, ಆಶ್ರಿತಾ, ಚಂದ್ರಶೇಖರ್, ಜ್ಞಾನೇಶ್, ಸುಬ್ರಹ್ಮಣ್ಯ, ರಮೇಶ್, ವೆಂಕಟೇಶ್, ಗುರುಪ್ರಸಾದ್, ವಿದ್ಯಾರಣ್ಯಪುರ ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜ್ ಶೆಟ್ಟಿ, ನಾಗೇಂದ್ರ ಮತ್ತು ಮೇಗಳೆಬೈಲ್ ಚಂದ್ರಶೇಖರ್ ಇದ್ದರು. ಯಾವಾಗ ವ್ಯಕ್ತಿಯಲ್ಲಿ ನಿಶ್ಚಲವಾದ ತತ್ವವಿದೆಯೋ ಆಗ ಮಾತ್ರ ಸಮುದಾಯದಲ್ಲಿ ಸಾಮಾಜಿಕ ಪರಿವರ್ತಕ ಮೌಲ್ಯಗಳು ಹಂತ ಹಂತವಾಗಿ ಬೆಳೆಯುತ್ತದೆ. ಸತ್ಯ ಹಾಗೂ ಧರ್ಮದಿಂದ ಬದುಕು ಸಾಗಿಸಬೇಕು ಎಂದು ಕಳಸಾಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಕಲ್ಕಟ್ಟೆ ಎಚ್ ಎಂ ನಾಗರಾಜರಾವ್ ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ ಅಡ್ಗದ್ದೆ ಗ್ರಾಮ ಪಂಚಾಯಿತಿ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾನುವಾರ ಕಾವಡಿ ಪಿಎಸಿಎಸ್ ಸಭಾಂಗಣದಲ್ಲಿ ಸಮ್ಮೇಳನದ ಸಮಾರೋಪ ಸಮಾರಂಭದಲ್ಲಿ ಸಮಾರೋಪ ಭಾಷಣ ಮಾಡಿದರು. ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ್ ಸರ್ಜಿ ಮಾತನಾಡಿ, ಸಮುದ್ರದ ಆಳದ ಸ್ವಾತಿಮುತ್ತು ಸ್ವಚ್ಛವಾಗಿರುತ್ತದೆ, ಹಾಗೆಯೇ ನಾವು ನುಡಿಯುವ ಮಾತು ಮುತ್ತಿನ ಹಾರದಂತೆ ಇರಬೇಕು ಎಂದರು. ಸಾಹಿತಿ ಆಗುಂಬೆ ಗಣೇಶ್ ಹೆಗ್ಡೆಗೆ ಸಾಹಿತ್ಯ ಸಿರಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಕ್ಕಳ ತಜ್ಞ ಡಾಕ್ಟರ್ ಎಚ್ ಜಿ ಲಕ್ಷ್ಮೀನಾರಾಯಣ್, ಸಾಹಿತಿ ಗಣಿತವನ ಶಿವಶಂಕರ್, ನಿವೃತ್ತ ಯೋಧ ಬಿಆರ್ ಅಶೋಕ್, ಪತ್ರಕರ್ತ ರಮೇಶ್ ಕರ್ವಾನೆ, ನಾಟಿ ವೈದ್ಯ ಗಣಪತಿ, ಕ್ರೀಡಾಪಟು ಹೆಬ್ಗೆ ಮಾನ್ವಿಯವರನ್ನು ಸನ್ಮಾನಿಸಲಾಯಿತು. ಸರ್ವಾಧ್ಯಕ್ಷ ಶ್ರೀನಿವಾಸಮೂರ್ತಿ ಕರ್ವಾನೆ, ದೇವೇಂದ್ರ ಕಾವಡಿ, ಸುಂದರೇಶ್ ಹೆಬ್ಗೆ, ಶಾರದಾ ಶ್ರೀನಿವಾಸ್, ಶೃಂಗೇರಿ ಸುಬ್ಬಣ್ಣ, ಸುಮಂಗಲಿ ಆನಂದಸ್ವಾಮಿ, ವೆಂಕಟೇಶ್ ದಂಡಿನಬೆಟ್ಟ ಉಪಸ್ಥಿತರಿದ್ದರು. ಸಾರ್ವಜನಿಕ ಆಸ್ಪತ್ರೆ ಇತರ ಸಂಘಟನೆ ಸಹಕಾರದೊಂದಿಗೆ ಉಚಿತ ನೇತ್ರ ತಪಾಸಣಾ ಮತ್ತು ಅಗತ್ಯವಿರುವ ರೋಗಿಗಳಿಗೆ ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನೆಮ್ಮಾರ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾರ್ಚ್ ಹನ್ನೆರಡರಂದು ಏರ್ಪಡಿಸಲಾಗಿದೆ.
ಕೆರೆ ಗ್ರಾಮ ಪಂಚಾಯಿತಿ ಹುಲ್ಗಾರ್ ಮನೆ ಎಚ್ ಜಿ ನಾಗೇಶ್, ವಯಸ್ಸು ಐವತ್ತಾರು, ಅನಾರೋಗ್ಯದ ನಂತರ ಸೋಮವಾರ ನಿಧನರಾದರು. ಇವರಿಗೆ ಪತ್ನಿ, ಪುತ್ರ ಮತ್ತು ಪುತ್ರಿ ಇದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆ್ಯಪ್ ಸಂಖ್ಯೆಯನ್ನು nine four four eight eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.